ರಾಷ್ಟ್ರಕವಿ ಕುವೆಂಪು ಅವರು ಹೇಳ್ತಾರೆ, ಇಲ್ಲಿ ಯಾರು ಮುಖ್ಯರಲ್ಲ, ಯಾರು ಅಮುಖ್ಯರಲ್ಲ, ಯಾವುದು ಶಾಶ್ವತ ಅಲ್ಲ ಅಂತ ಹೇಳಿ. ಒಬ್ಬ ತಾಯಿಗೆ ಅವಳಿಗೆ ಎಷ್ಟೋ ಮಕ್ಕಳಿರಬಹುದು, ಅದರಲ್ಲಿ ಒಬ್ಬನು ಶ್ರೀಮಂತರಿರಬಹುದು, ಒಬ್ಬನು ಬಡವರಿರಬಹುದು, ಒಬ್ಬರು ಅಕ್ಷರಸ್ಥರಿರಬಹುದು, ಇನ್ನೊಬ್ಬರು ಅನಕ್ಷರಸ್ಥರಿರಬಹುದು, ಒಬ್ಬರು ಒಳ್ಳೆಯರಿರಬಹುದು, ಇನ್ನೊಬ್ಬರು ಕೆಟ್ಟವರಿರಬಹುದು. ಆದ್ರೆ ಆ ತಾಯಿಗೆ ಎಲ್ಲರೂ ಒಂದೇ. ಹೇಗೆ ಆ ಶ್ರೀಮಂತನನ್ನು ನೋಡ್ತಾಳೋ ಅದೇ ರೀತಿ ಆ ಬಡವನನ್ನು ನೋಡ್ತಾಳೆ. ಅಷ್ಟೇ ಮುಖ್ಯ ಒಂದು ಸ್ಥಾನವನ್ನು ಕೂಡ ಎಲ್ಲರಿಗೂ ಕೊಡ್ತಾಳೆ. ಅದೇ ರೀತಿ ಈ ಒಂದು ನಾಡಿನ ದೇವಿಯಾಗಿರುವ ತಾಯಿ ಭುವನೇಶ್ವರಿಗೆ ನಾವು ಎಲ್ಲರೂ ಮಕ್ಕಳು. ಅದರಿಂದ ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಕೆ ನಾವು ನೋಡಬೇಕಾಗುತ್ತೆ. ನನಗೆ ಮಾತೃಭಾಷೆ ತಮಿಳು, ಯಾಕಂದ್ರೆ ನನ್ನ ಜನ್ಮಭೂಮಿ ತಮಿಳುನಾಡು. ಆದ್ರೆ ಕರ್ನಾಟಕ ನನ್ನ ಒಂದು ಕರ್ಮಭೂಮಿ ಆದ ಮೇಲೆ, ಕರ್ನಾಟಕದಲ್ಲಿ 10 ವರ್ಷ ಕಾಲ ಕಳೆದ ಮೇಲೆ ಕನ್ನಡ ಭಾಷೆ ನನಗೆ ಮತ್ತೊಂದು ಮಾತೃಭಾಷೆ ಆಗಿದೆ ಹೇಳಿಕೊಳ್ಳುವುದಲ್ಲಿ ನಾನು ತುಂಬಾ ಸಂತೋಷ ಪಡ್ತೀನಿ. ಈ ಒಂದು ಭಾಷೆಯ ಬಹಳಷ್ಟು ಹೆಮ್ಮೆಯ ವಿಚಾರಗಳನ್ನು ಪ್ರತಿನಿತ್ಯ ಪ್ರತಿದಿನ ತಿಳಿಕೊಳ್ಳಕ್ಕೆ ನನಗೆ ಬಹಳಷ್ಟು ಅವಕಾಶ ಸಿಗುವುದನ್ನು ನಾನು ತುಂಬಾ ಸಂತೋಷದಿಂದ ಸ್ವಾಗತಿಸುತ್ತೇನೆ. ಈ ಒಂದು ಭಾಷೆಗಾಗಿ ಬಹಳಷ್ಟು ಜನ ಹೋರಾಟ ಮಾಡಿದ್ದಾರೆ, ಬಹಳಷ್ಟು ಜನ ಕೆಲಸ ಮಾಡಿದ್ದಾರೆ. ಯಾಕಂದ್ರೆ ದ್ರಾವಿಡ ಭಾಷೆಗಳಲ್ಲಿ, ದಕ್ಷಿಣ ದ್ರಾವಿಡ ಭಾಷೆಯಾಗಿರುವ ಭಾಷೆಗಳಲ್ಲಿ ಕನ್ನಡ, ತಮಿಳು, ಮಲಯಾಳಂ ಇವೆಲ್ಲ ಬರುತ್ತದೆ. ಒಂದಕ್ಕೊಂದು ತುಂಬಾ ಹೊಂದಿಕೊಂಡಿರುವ, ಬಹಳಷ್ಟು ವ್ಯತ್ಯಾಸಗಳು ಇಲ್ಲದೆ ಇರುವ ಭಾಷೆಗಳಾಗಿ ಇರುತ್ತದೆ. ಈ ಒಂದು ಭಾಷೆಗಳ ಒಂದು ಸಂಗಮವಾಗಿ ಇವತ್ತು ಬಹಳಷ್ಟು ಕೆಲಸ ಕಾರ್ಯಗಳು ಆಯಾ ರಾಜ್ಯಗಳಲ್ಲಿ ನಡೀತಾ ಇದೆ. ಅದೇ ರೀತಿ ಕರ್ನಾಟಕದಲ್ಲಿ ಕೂಡ ಕನ್ನಡ ಭಾಷೆಗಾಗಿ ಬಹಳಷ್ಟು ಕೆಲಸಗಳನ್ನು ಕಾಲಕಾಲಕ್ಕೆ ಮಾಡಿಕೊಂಡು ಬರ್ತಾರೆ. ನಮ್ಮ ಜಿಲ್ಲೆಯಲ್ಲಿ ಕೂಡ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಬಹಳಷ್ಟು ಒಳ್ಳೆಯ ಕೆಲಸಗಳು ಕಾಲಕಾಲಕ್ಕೆ ಮಾಡಿಕೊಂಡು ಬರ್ತಾರೆ. ಅದರಲ್ಲಿ ಮಾಡುವುದಲ್ಲಿ ಕೂಡ ಒಂದು ಆತ್ಮತೃಪ್ತಿಯನ್ನು ನೋಡುವ ಸ್ವಯಂ ಸೇವಕರು ಇಲ್ಲಿ ಇದ್ದಾರೆ ಎಂದು ಹೇಳಿಕೊಳ್ಳುವುದರಲ್ಲಿ ನನಗೆ ತುಂಬಾ ಸಂತೋಷ ಆಗುತ್ತೆ. ಯಾಕಂದ್ರೆ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಚಟುವಟಿಕೆಗಳಲ್ಲೂ ನಾನು ನೋಡ್ತಾ ಇದ್ದೀನಿ. ನಾನು ಇಲ್ಲಿ ಜಿಲ್ಲಾಧಿಕಾರಿಯಾಗಿ ಬಂದ ಮೇಲೆ ಸತತವಾಗಿ ಅವರ ಕಾರ್ಯಕ್ರಮಗಳಲ್ಲಿ ಕೂಡ ನಾನು ಪಾಲ್ಗೊಳ್ಳುತ್ತಾ ಇದ್ದೀನಿ. ಇದರಲ್ಲಿ ನಾವು ನೋಡಬೇಕಾಗಿರುವ ವಿಚಾರ ಏನಂದ್ರೆ, ಯಾವುದೋ ಒಂದು ಕಾಟಾಚಾರಕ್ಕೆ ಒಂದು ಒಂದು ಯಾವುದೋ ಒಂದು ಕಾರ್ಯಕ್ರಮ ಮಾಡುವುದಕ್ಕಿಂತ ಅರ್ಥಪೂರ್ವವಾಗಿ ಕಾರ್ಯಕ್ರಮವನ್ನು ಮಾಡಬೇಕು ಎಂಬುದನ್ನು ಪರಿಗಣಿಸಿ ಅದನ್ನು ತುಂಬಾ ಯಶಸ್ವಿಯಾಗಿ ಅನುಷ್ಠಾನಗೊಳಿಸ್ತಾ ಇರುವ ವಿಜಯಪುರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳಿಗೆ ನಾನು ಈ ಒಂದು ಸಂದರ್ಭದಲ್ಲಿ ನನ್ನ ಅಭಿನಂದನೆಗಳನ್ನು ನಾನು ಸಲ್ಲಿಸಿಕೊಳ್ಳಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಯಾವುದೋ ಒಂದು ಕೆಲಸ ಮಾಡುವಾಗ ನೀವು ತುಂಬಾ ಅರ್ಥಪೂರ್ವವಾಗಿ ಮಾಡಬೇಕು, ಅದರಲ್ಲಿ ತಮ್ಮನ್ನು ಪೂರ್ಣ ಪ್ರಮಾಣದಲ್ಲಿ ತೊಡಗಿಸಿಕೊಳ್ಳಬೇಕು. ಸೊ ಬಸವಣ್ಣರು ಕೂಡ ಹೇಳ್ತಾರೆ, ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ, ಮಾಡುವ ನೀಡುವ ನಿಜಗುಣವುಳ್ಳರೆ ಕೂಡಿಕುಂಬ ನಮ್ಮ ಕೂಡಲ ಸಂಗಮ ದೇವ ಎಂಬ ಒಂದು ವಚನವನ್ನು ಹೇಳ್ತಾರೆ. ಸೊ ಯಾವುದು ಕೆಲಸ ಇರಲಿ, ಅದು ಸರ್ಕಾರಿ ಕೆಲಸ ಇರಲಿ ಅಥವಾ ವೈಯಕ್ತಿಕ ಕೆಲಸ ಇರಲಿ, ನೀವು ನಿಮ್ಮ ಒಂದು ಮನಸ್ಸನ್ನು ಆ ಕೆಲಸದಲ್ಲಿ ಹಾಕಿದ್ರೆ ಮಾತ್ರ ಅದು ಯಶಸ್ವಿ ಆಗುತ್ತೆ. ಅದು ಅರ್ಥಪೂರ್ವವಾಗಿ ಪೂರ್ಣ ಪ್ರಮಾಣದ ಒಂದು ಪರಿಸ್ಥಿತಿಯನ್ನು ಅದು ತೊಡಗಿಸಿಕೊಳ್ಳುತ್ತೆ ಎಂಬುದನ್ನು ನಾನು ಈ ಒಂದು ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ನೆನಪಲ್ಲಿ ತರುತ್ತೇನೆ. ನಮ್ಮ ವಿಜಯಪುರ ಜಿಲ್ಲೆ ಎಲ್ಲರಿಗೂ ಗೊತ್ತಿದೆ, ವಿಶ್ವಗುರು ಬಸವಣ್ಣರು ಹುಟ್ಟಿದ ನಾಡು. ವಿಶ್ವಗುರು ಬಸವಣ್ಣರ ಒಂದು ವಚನಗಳನ್ನು ಬಹಳಷ್ಟು ರಾಜ್ಯಗಳಿಗೆ, ಬಹಳಷ್ಟು ದೇಶಗಳಿಗೆ ಕೂಡ ತಗೊಂಡು ಹೋಗಿರುವ ಕೆಲಸಗಳನ್ನು ಶರಣರು ಎಲ್ಲರೂ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಜಿಲ್ಲೆಯಲ್ಲಿ ಕೂಡ ಬಹಳಷ್ಟು ಮಠಗಳು ಈ ಒಂದು ಕಾರ್ಯಾಚರಣೆಯಲ್ಲಿ ತುಂಬಾ ಯಶಸ್ವಿಯಾಗಿ ತೊಡಗಿಸಿಕೊಂಡಿದೆ. ಆ ಒಂದು ಒಳ್ಳೆಯ ಕೆಲಸಗಳನ್ನು ಮಾಡುತ್ತಾ ಇರುವ ಇಂಗ್ಲೇಶ್ವರ ಸ್ವಾಮೀಜಿಯನ್ನು ಈ ಒಂದು ಕಾರ್ಯಕ್ರಮದ ಸರ್ವಾಧ್ಯಕ್ಷರಾಗಿ ಮಾಡಿರುವುದು ತುಂಬಾ ಒಂದು ಅರ್ಥಪೂರ್ವವಾಗಿರುವುದು ಹಾಗೂ ತುಂಬಾ ಸರಿಯಾಗಿರುವ ಒಂದು ಕೆಲಸ ಆಗುತ್ತೆ. ಯಾಕಂದ್ರೆ ಈಗ ಒಬ್ಬರಿಗೆ ಹೇಗೆ ನಾವು ಒಂದು ವಿಚಾರವನ್ನು ನಾವು ತಿಳಿಸ್ತೀವಿ ನಾವು ಅರ್ಥ ಮಾಡಿಕೊಳ್ಳಬೇಕಾದ್ರೆ ಅವನು ನಾವು ಹೇಳುವ ಕೆಲಸವನ್ನು ಎಷ್ಟು ಸರಿಯಾಗಿ ಮಾಡಿ ನಮಗೆ ಅದನ್ನ ಒಂದು ಪರಿಕಲ್ಪನೆಯನ್ನು ತೋರಿಸ್ತಾನೆ ನಾವು ನೋಡಬೇಕಾಗುತ್ತೆ. ಆ ತರ ಇರುವಾಗ ಈ ವಚನಗಳಿಂದ ಎಷ್ಟು ಬೆಳವಣಿಗೆ ಆಗಿದೆ ನಾವು ಹೇಳುವುದಾದ್ರೆ ಅದು ಸ್ವಲ್ಪ ಮಟ್ಟಕ್ಕೆ ಮಾತ್ರ ಇಲ್ಲ, ಬಹಳಷ್ಟು ಒಳ್ಳೆಯ ಒಂದು ಪರಿಣಾಮ ಆಗಿದೆ, ಬಹಳಷ್ಟು ಬೆಳವಣಿಗೆ ಆಗಿದೆ, ಬಹಳಷ್ಟು ಅಭಿವೃದ್ಧಿಗಳಾಗಿದೆ. ಈ ಒಂದು ವಚನಗಳಿಂದ ಬಹಳಷ್ಟು ಮಂದಿ ತಮ್ಮ ಜೀವನನ್ನೇ ತಮ್ಮ ಒಂದು ಅರ್ಥಪೂರ್ವವಾದ ಜೀವನವಾಗಿ ಮಾಡಿಸಿಕೊಳ್ಳಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ.
ಅದು ಶ್ರೀಮಂತರಿರಲಿ ಬಡವರಿರಲಿ, ಶ್ರೀಮಂತರು ಅವರಿಗೆ ಏನು ಅವಕಾಶ ಇದೋ ಅದರ ಮೇರೆಗೆ ಅವರು ಭಾಷೆಗಾಗಿ ನೆಲಕ್ಕಾಗಿ ತಮ್ಮ ಸೇವೆಯನ್ನು ಮಾಡುತ್ತಾರೆ. ಅದೇ ರೀತಿ ಬಡವರು ಕೂಡ ಅವರಿಗೆ ಎಷ್ಟು ಆಗುತ್ತೋ ಅಷ್ಟು ಮಟ್ಟಕ್ಕೆ ಕೆಲಸವನ್ನು ಮಾಡುವ ಒಂದು ವಿಚಾರವನ್ನು ನಾವು ಇಲ್ಲಿ ನೋಡ್ತೀವಿ. ಸೊ ಅದನ್ನೇ ಬಸವಣ್ಣರು ಹೇಳ್ತಾರೆ, ಉಳ್ಳವರು ಶಿವಾಲಯ ಮಾಡುವರು, ನಾನು ಏನು ಮಾಡುವೆ ಬಡವನಯ್ಯ, ಇನ್ನ ಕಾಳೆ ಕಂಬ ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ, ಕೂಡಲ ಸಂಗಮ ದೇವನ ಹೇಳ್ತಾರೆ. ಈ ಒಂದು ವಚನದಿಂದ ನಾವು ಎಷ್ಟು ಒಳ್ಳೆಯ ಒಂದು ಅರ್ಥವನ್ನು ನಾವು ಪಡೆದುಕೊಳ್ಳುತ್ತೀವಿ. ನಿನ್ನ ಹತ್ರ ಕಾಸಿರಲಿ ಇಲ್ಲದೆ ಇರಲಿ, ಆದ್ರೆ ನೀನು ಆತ್ಮಸಾಕ್ಷಿಯಾಗಿ ಕೆಲಸ ಮಾಡಿದ್ರೆ, ನಿನ್ನ ಒಂದು ಮನಸಾಕ್ಷಿ ಪ್ರಕಾರ ಕೆಲಸ ಮಾಡಿದ್ರೆ ಖಂಡಿತ ಯಶಸ್ವಿ ಸಿಗುತ್ತೆ. ಆ ಒಂದು ಭಕ್ತಿಯನ್ನು ದೇವರು ಸ್ವೀಕಾರ ಮಾಡುತ್ತಾನೆ ಈ ಮೂಲಕ ನಾವು ತಿಳ್ಕೊಳ್ತೀವಿ. ಈ ಒಂದು ಕನ್ನಡ ಸಾಹಿತ್ಯ ಪರಿಷತ್ತಿನ ಮುಖಾಂತರ ವಚನಗಳು ಮಾತ್ರ ಇಲ್ಲ, ವಿವಿಧ ಕವಿಗಳು, ನಮ್ಮ ರಾಜ್ಯ ಕಂಡ ಉತ್ತಮ ಕವಿಗಳು, ಅದು ಕುವೆಂಪು ಅವರಿರಲಿ, ಬೇಂದ್ರೆ ಅವರಿರಲಿ, ರನ್ನ ಅವರಿರಲಿ, ಈ ತರ ಬಹಳಷ್ಟು ಕವಿಗಳ ಒಂದು ಸಂಗಮವಾಗಿ ಈ ಒಂದು ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನ ಆಗಲಿ. ಈ ಒಂದು ಸಮ್ಮೇಳನದಲ್ಲಿ ಈ ಜಿಲ್ಲೆಯ ಸಮಸ್ತ ನಾಗರಿಕರು ತಮ್ಮ ಕೊಡುಗೆಯನ್ನು ನೀಡಲಿ, ಮತ್ತಷ್ಟು ಕನ್ನಡ ತಾಯಿಗೆ ಹೆಮ್ಮೆಯನ್ನು ತರಲಿ. ಈ ಒಂದು ಕಾರ್ಯಕ್ರಮ ಮಾಡುತ್ತಾ ಇರುವ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನವರು ಇನ್ನೂ ಮತ್ತಷ್ಟು ವಿನೂತನ ಚಟುವಟಿಕೆಗಳನ್ನು ಮಾಡಿ ಶಾಲೆ ಹಂತದಲ್ಲಿ, ಅದೇ ರೀತಿ ಸಮಾಜ ಹಂತದಲ್ಲಿ, ಪ್ರತಿ ಗ್ರಾಮ ಹಂತದಲ್ಲಿ ಕನ್ನಡ ಒಂದು ಭಾಷೆಯ ಒಂದು ಹೆಮ್ಮೆಯನ್ನು, ವಿಚಾರಗಳನ್ನು ತಗೊಂಡು ಹೋಗುವ ಕೆಲಸವನ್ನು ಮಾಡಲಿ ಹೇಳಿ ಈ ಒಂದು ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನ ಯಶಸ್ವಿಯಾಗಲಿ ಎಂದು ನನ್ನ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.